ನಮಸ್ಕಾರ, ನನ್ನ ಹೆಸರು Jagadish, J N T V nine ಸಂಪಾದಕರು, ಸೊಕ್ಕೆ. ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ನಾಡ ದೊರೆ ರಾಜವೀರ ಮದಕರಿ ನಾಯಕ ಜಯಂತಿ ಕಾರ್ಯಕ್ರಮ ಸೊಕ್ಕೆ ಗ್ರಾಮದಲ್ಲಿ ಪ್ರಸಿದ್ಧವಾದ ಶ್ರೀ ಹಾಲುಸ್ವಾಮಿಯ ಸೇವಾ ಸಮಿತಿ ಪದಾಧಿಕಾರಿಗಳು ಹಾಗೂ ಉತ್ಸಾಹಿ ಯುವಕ ಸಂಘದ ಪದಾಧಿಕಾರಿಗಳು ನೇತೃತ್ವದಲ್ಲಿ ಮಹರ್ಷಿ ವಾಲ್ಮೀಕಿ ಮೂರ್ತಿ ಹಾಗೂ ಮದಕರಿ ನಾಯಕ ಭಾವಚಿತ್ರದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕಾರ್ಯಕ್ರಮ ಹಾಗೂ ಬೈಕ್ ರ್ಯಾಲಿ ಕಾರ್ಯಕ್ರಮ ಹಾಗೂ ಪೂಜಾ ಕಾರ್ಯಕ್ರಮಗಳು, ಆರ್ಕೆಸ್ಟ್ ಡ್ಯಾನ್ಸ್ ರಸಮಂಜಿರ ಕಾರ್ಯಕ್ರಮವನ್ನು ಗ್ರಾಮದಲ್ಲಿ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಪಾಪನಾಯಕ್, ಗ್ರಾಮ K Basanna, Hosakote Raju S D M C ಸದಸ್ಯರು, ಮಾರಪ್ಪ ನಾಯಕ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು, ಊರಿನ ಮುಖಂಡರುಗಳಾದ ಮಾಗಡಿ ಹಾಲಪ್ಪ, ಪಾಲಣ್ಣ, ರವಿಕುಮಾರ್, ನಾಗರಾಜ್, ಶೇಖರ್, ನಾಗರಾಜ್, ಹನುಮಂತಪ್ಪ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷರು, ಮಂಜುನಾಥ್ ಊರಿನ ಮುಖಂಡರು ಉಪಸ್ಥಿತರು.
ಹಾಗೆ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು ಹಾಗೂ ವಕೀಲರು ಆಗಿರ್ತಕ್ಕಂಥ ಬೊಮ್ಮಳ್ಳಿ ಬಸವರಾಜಣ್ಣ ಇವರಿಗೂ ಕೂಡ ಸನ್ಮಾನದ ಮುಖಾಂತರ ಸ್ವಾಗತವನ್ನು ಕೋರಲಾಗ್ತಿದೆ. ಹಾಗೆ ವಕೀಲರ ಸಂಘದ ಅಧ್ಯಕ್ಷರು ಕೂಡ ಅವರು. ಹಾಗೆ ಇನ್ನೊಬ್ಬರು ಸಿ ಆರ್ ತಿಮ್ಮಣ್ಣ ತಂಬೆಳ್ಳಿ ಕಾಂಗ್ರೆಸ್ ಮುಖಂಡರು, ಇವರಿಗೂ ಕೂಡ ಸನ್ಮಾನದ ಮುಖಾಂತರ ಸ್ವಾಗತ ಕೋರಲಾಗುತ್ತಿದೆ.
ಇದು ಕ್ಲಿಯರ್ ಐತೆ ನೋಡಿ ಕ್ಯಾಮ್ರಾ, ಕ್ಲಿಯರಿಟಿ ಐತೆ ನೋಡಿ.
ಹಾಗೆ ನಮ್ಮ ಸಹೋದರರು ಹಾಗೂ ವಕೀಲರು ಆದಂತಹ ನಾಗೇಶ್ ಸರ್ ಅವರಿಗೂ ಕೂಡ ಸನ್ಮಾನದ ಮುಖಾಂತರ ಸ್ವಾಗತ ಕೋರಲಾಗುತ್ತದೆ.
ಸೊಕ್ಕೆ ಗ್ರಾಮದಲ್ಲಿಂದು ಬೆಳಗ್ಗೆಯಿಂದ ವಾಲ್ಮೀಕಿ ಮತ್ತು ರಾಜವೀರ ಮದಕರಿ ನಾಯಕ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆದಿದ್ದು, ಬಹಳಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗಿದೆ. ಬಹಳ ವ್ಯವಸ್ಥಿತವಾಗಿ ವಾಲ್ಮೀಕಿ ಯುವಕ ಸಂಘದ ಹುಡುಗರು ಮತ್ತು ಎಲ್ಲ ಸಮಾಜದ ಯಜಮಾನರು ಸೇರ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇಂಥ ಗ್ರಾಮದಲ್ಲಿ ಇಂಥ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಬಂಧುಗಳೇ, ಇತ್ತೀಚಿನ ದಿನದಲ್ಲಿ ಸರ್ಕಾರಗಳು ಇಂಥ ಮಹನೀಯರ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥದ್ದು ಇದೆ. ಯಾಕೆ ಈ ಜಯಂತಿಯನ್ನ ಆಚರಣೆ ಮಾಡ್ತಾರೆ ಅಂದ್ರೆ, ಸರ್ಕಾರಗಳು ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಕನಕ ಜಯಂತಿ, ಭಗೀರಥಿ ಜಯಂತಿ, ಒಣಕ ಹೋಗುವ ಜಯಂತಿ, ಶ್ರೀಕೃಷ್ಣ ಜಯಂತಿ, ಈ ಇಂಥ ಎಲ್ಲ ಮಡಿವಾಳ ಮಾಚಿದೇವ ಜಯಂತಿ, ಇಂಥ ಎಲ್ಲ ಜಯಂತಿಗಳನ್ನ ಯಾಕೆ ಸರ್ಕಾರಗಳು ಘೋಷಣೆ ಮಾಡಿದವಂದ್ರೆ, ಅವರು ದಾರ್ಶನಿಕರು, ಅದು ಯಾವುದೇ ಸಮಾಜ ಇರಲಿ, ಅವರು ಎಲ್ಲ ಮನುಕುಲಕ್ಕೆ ಒಳ್ಳೆಯದಾಗುವ ರೀತಿಯಲ್ಲಿ ಸಂದೇಶವನ್ನು ಕೊಟ್ಟೋಗಿದ್ದಾರೆ. ಹಾಗಾಗಿ ಆ ಸಮಾಜದ ಪೂರ್ವಜರನ್ನ, ಆ ಸಮಾಜದ ಎಲ್ಲ ಬಂಧುಗಳು ಆ ಜಯಂತಿಯನ್ನ ಆಚರಣೆ ಮಾಡೋದ್ರ ಜೊತೆಗೆ ಅವ್ರನ್ನ ನೆನೆಸ್ತಕ್ಕಂಥದ್ದು, ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯನ್ನ, ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯ ಮುಖಾಂತರ ಮುಂದೆ ಸಾಕ್ತಕ್ಕಂಥದ್ದಾಗಲ್ಲ ಅನ್ನೋ ಕಾರಣಕ್ಕಾಗಿನೇ ಸರ್ಕಾರಗಳು ಇಂಥ ಜಯಂತಿಯನ್ನು ಆಚರಣೆ ಮಾಡಿದಾವೆ. ಹಾಗಾಗಿ ನಾನು ವಾಲ್ಮೀಕಿ ಯುವಕ ಸಂಘದ ಎಲ್ಲ ಮಿತ್ರರಿಗೂ ಮತ್ತು ಇಲ್ಲಿರ್ತಕ್ಕಂಥ ಈ ಊರಿನ ಇರ್ತಕ್ಕಂಥ ಎಲ್ಲ ಸಮಾಜದ ಎಲ್ಲ ಮುಖಂಡರಿಗೆ ಕೇಳಿಕೊಳ್ಳೋದಿಷ್ಟೇನೆ, ಈ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥವ್ರು ಎಲ್ಲ ದಾರ್ಶನಿಕರ ಜಯಂತಿಯನ್ನ, ಬಸವ ಜಯಂತಿ, ಅಂಬೇಡ್ಕರ್ ಜಯಂತಿ, ಮಹಾತ್ಮ ಗಾಂಧಿ ಜಯಂತಿ, ಕನಕದಾಸ ಜಯಂತಿ, ಮಡಿವಾಳ ಮಾಚಿದೇವ ಸ್ವಾಮಿಗಳ ಜಯಂತಿ, ಒಣಗೋಪ ಜಯಂತಿ, ಈ ಇಂಥ ಎಲ್ಲ ಜಯಂತಿಗಳನ್ನ ಇನ್ನೂ ಹೆಚ್ಚು ಹೆಚ್ಚು ಜಯಂತಿಗಳನ್ನ ಆಚರಣೆ ಮಾಡೋದ್ರ ಜೊತೆಗೆ ಅವರ ಆಚಾರ ವಿಚಾರಗಳನ್ನ ಇವತ್ತಿನ ಯುವ ಪೀಳಿಗೆಗೆ ತಿಳಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಎಲ್ಲ ಕಡೆ ಯುವಕರು, ಎಲ್ಲ ಸಮಾಜದ ಯುವಕರು ಅವರ ದಾರ್ಶನಿಕರ ವಿಷಯಗಳನ್ನು ತಿಳ್ಕೊಂಡಂಗೆ ಮೊಬೈಲ್ ಅಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ಮೊಬೈಲ್ ಅಲ್ಲಿ ಬರ್ತಕ್ಕಂಥ ಸುಳ್ಳು ಸುದ್ದಿಗಳನ್ನ ತಿಳ್ಕೊಂಡು ಎಲ್ಲ ಕಡೆ ಹಿಂದುಳಿತಿದ್ದಾರೆ. ಹಾಗಾಗಿ ಇಂಥ ಎಲ್ಲ ದಾರ್ಶನಿಕರ ವಿಚಾರಗಳನ್ನು ತಿಳ್ಕೊಂಡು ಮುಂದೆ ಹೋಗ್ಬೇಕು. ಯಾರು ಇವತ್ತು ಮಹರ್ಷಿ ಏನು ನಮಗೆಲ್ಲ ಕೊಟ್ಟಿದ್ದಾರೋ ರಾಮಾಯಣವನ್ನ, ಆ ರಾಮಾಯಣವನ್ನ ಯಾರು ಚೆನ್ನಾಗಿ ತಿಳ್ಕೊಂಡಿದ್ದಾರೋ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಯಾರು ಚೆನ್ನಾಗಿ ತಿಳ್ಕೊಂಡಿದ್ದಾರೋ, ಕನಕದಾಸರು ಹೇಳ್ತಕ್ಕಂಥ ಕೀರ್ತನೆಗಳನ್ನ ಯಾರು ಚೆನ್ನಾಗಿ ತಿಳ್ಕೊಂಡಿದ್ದಾರೋ, ಎಲ್ಲ ಈ ವಿಚಾರಗಳನ್ನ ಯಾರು ತಿಳ್ಕೊಂಡವರು ಅವರು ಇವತ್ತು ದೇಶವನ್ನು ಆಳ್ತಾರೆ. ಅವರು ಇವತ್ತು ಒಳ್ಳೊಳ್ಳೆ ಉದ್ಯಮಿಗಳಾಗಿದ್ದಾರೆ, ಅವರು ಇವತ್ತು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ, ಅವರು ಇವತ್ತು ಒಳ್ಳೆ ಸುಖ ಜೀವನವನ್ನು ಸಾಗಿಸ್ತಾರೆ. ಯಾಕೆಂದ್ರೆ ಅವರೆಲ್ಲ ಚೆನ್ನಾಗಿ ಓದೋದನ್ನು ತಿಳ್ಕೊಂಡಿದ್ದಾರೆ. ಅವ್ರು ತಿಳ್ಕೊಂಡು ಈ ದೇಶವನ್ನು ಆಳ್ತಕ್ಕಂಥವ್ರು ಒಳ್ಳೆ ಉದ್ಯಮಿಗಳು, ಒಳ್ಳೆ ಅನುಕೂಲಸ್ಥರು, ಶ್ರೀಮಂತರು, ವಿದ್ಯಾವಂತರು, ಬುದ್ಧಿವಂತರಾಗಿದ್ದಾರೆ. ಯಾರು ಅವರು ಇಲ್ಲಿ ಕುತ್ಕೊಂಡು ನಾವು ಡಿಜೆ ಹಾಕೊಂಡು ಕುಣಿತಿದ್ದೀವಿ, ಆರ್ಕೆಸ್ಟ್ರಾ ಹಾಕೊಂಡು ಕುಣಿತಿದ್ದೀವಿ ನಾವು. ಹಾಗಾಗಿ ಬಂಧುಗಳೇ, ನಾವು ಇಂಥ ಜಯಂತಿಗಳನ್ನು ಆಚರಣೆ ಮಾಡೋದು ಹೆಂಗಿರ್ಬೇಕಂದ್ರೆ, ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ, ನಾಡದೊರೆ ಮದಕರಿನಾಯಕನ ಬಗ್ಗೆ ಭಾಷಣ ಮಾಡ್ತಕ್ಕಂಥ ಒಂದು ಇಬ್ಬರನ್ನ ಕರೆಸಿ ಒಂದು ನೂರು ಜನ ಇನ್ನೂರು ಜನ ಹೆಣ್ಮಕ್ಳಿಗೆ, ನೂರು ಜನ ಇನ್ನೂರು ಜನ ಗಂಡ್ಮಕ್ಳಿಗೆ, ಇವತ್ತಿನ ಯುವಕರಿಗೆ ಕೂರಿಸಿ ಅವರ ಆಚಾರ ವಿಚಾರಗಳನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ ಬಂಧುಗಳೇ. ಹಾಗಾಗಿ ನಾವು ಹೇಳೋದಿಷ್ಟೇ, ವಾಲ್ಮೀಕಿ ಯುವಕ ಸಂಘದ ಎಲ್ಲ ಮಿತ್ರರಿಗೆ ನೀವು ಬರೇ ಇಷ್ಟಕ್ಕೆ ಸೀಮಿತ ಆಗಬಾರ್ದ್ರಿ. ನಾಳೆ ಅಂಬೇಡ್ಕರ್ ಜಯಂತಿ, ಬಸವ ಜಯಂತಿ, ಎಲ್ಲ ಕನಕದಾಸ ಜಯಂತಿಯನ್ನ, ಒನಕೆ ಜಯಂತಿಯನ್ನ, ಇನ್ನಿತರ ಎಲ್ಲ ಜಯಂತಿಗಳನ್ನ ಮಾಡ್ತಕ್ಕಂಥದ್ದು, ಶ್ರೀಕೃಷ್ಣ ಜಯಂತಿಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ ನೀವೆಲ್ಲರೂ. ಅವೆಲ್ಲ ಜಯಂತಿ ಮಾಡೋದ್ರೊಂದಿಗೆ ಅವರ ವಿಚಾರಗಳನ್ನು ತಿಳ್ಕೊಂಡು ಅವ್ರು ನಮ್ಗೆ ಏನ್ ಸಂದೇಶ ಕೊಟ್ಟಿದ್ದಾರೋ ಅವ್ರು ತಿಳ್ಕೊಂಡು ಮುಂದೆ ಸಾಕ್ತಕ್ಕಂಥದ್ದು ಆಗ್ಬೇಕಾಗಿದೆ. ಎಲ್ಲ ಯುವಕ ಮಿತ್ರರು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಉದ್ಯೋಗರಾಗಬೇಕು. ಎಲ್ಲ ಇವತ್ತು ಯುವ ಪೀಳಿಗೆ ಎಲ್ಲ ಸುಳ್ಳು ಸುದ್ದಿಗಳನ್ನು ತಿಳ್ಕೊಂಡು ದಾರಿ ತಪ್ಪಿದ್ದಾರೆ. ಹಾಗಾಗಿ ಅಂತ ಕೆಲಸ ಆಗ್ಬಾರ್ದು. ಇಂಥ ಜಯಂತಿಗಳು ಒಳ್ಳೆ ವಿಚಾರವನ್ನು ತಿಳ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ ಅಂತೇಳಿ ಹೇಳಕ್ ಬಯಸಿ, ಈ ಸೊಕ್ಕೆ ಗ್ರಾಮದವರು ನಾವೀಗ ಬೆಳಗ್ಗೆ ಅದಕ್ಕೆ ನಾಗಣ್ಣ ಐತೆ, ರಾಯೇಶ್ವರ ಬಂದಿದ್ದಾರೆ, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ರಾಜಕೀಯ ಹೊರತುಪಡಿಸಿ ಈ ಗ್ರಾಮದ ಎಲ್ಲ ವರ್ಗದ ಜನಗಳು, ಎಲ್ಲ ಸಮಾಜ ಜನಗಳು ನಮ್ಮನ್ನ ಬಹಳಷ್ಟು ಪ್ರೀತಿ ಮಾಡ್ತಾರೆ. ನಾವು ಸಹ ನಿಮಗೆ ಯಾವಾಗಲೂ ಪ್ರೀತಿ ಮಾಡ್ತೀವಿ. ನಿಮ್ದು ಏನೇ ಕೆಲಸ ಕಾರ್ಯಗಳಿರ್ಲಿ ಮಾಡ್ಕೊಡ್ತೀವಿ. ಹಿಂದಿರ್ತಕ್ಕಂಥ ಶಾಸಕರುಗಳು ಈ ಗ್ರಾಮಕ್ಕೆ ಅವ್ರ ಕೈಲಾದಷ್ಟು ಎಷ್ಟು ಅಧಿಕಾರಾವಧಿಯಲ್ಲಿ ಎಷ್ಟು ಕೆಲಸ ಮಾಡಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮಾಡಿದ್ದಾರೆ. ಈಗಿರ್ತಕ್ಕಂಥ ಶಾಸಕರು ಸಹ ಅವರು ಸಹ ನಿಮ್ಮನ್ನು ಭೇಟಿ ಮಾಡಿ ಈ ಗ್ರಾಮಕ್ಕೆ ಏನೇ ಕೆಲಸ ಆಗಬೇಕು ಅದೆಲ್ಲ ಮಾಡ್ತಾರೆ. ಅದ್ರ ಜೊತೆಗೆ ನಾವು ನಿರಂತರವಾಗಿ ಒನ್ not eight type ನೀವು ಯಾವಾಗಲೇ ನಮಗೆ ಕಾಲ್ ಮಾಡ್ರಿ. ಏನೇ ಕೆಲಸ ಇರಲಿ, ಸ್ವಂತ ಕೆಲಸ ಇರಲಿ, ಊರಿಗೆ ಕೆಲಸ ಇರಲಿ, ಯಾವುದೇ ಕೆಲಸ ಇರಲಿ ನಮಗೆ ಕಾಲ್ ಮಾಡ್ರಿ. ನಾವು ನಿರಂತರವಾಗಿ ನಾವು ತಾಲೂಕಿನ ಸೇವೆ ಮಾಡಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿ ಬಯಸಿ ಈ ಸತ್ಯಗ್ರಾಮಕ್ಕೆ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬಹಳ ಸರಿ ಬರ್ತೀವಿ ಅಂತ ಹೇಳ್ತಾ, ಈಗ ಈಗ ಇಷ್ಟೊಂದು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ವಾಲ್ಮೀಕಿ ಯುವಕ ಸಂಘದ ಎಲ್ಲ ಯುವಕರು, ವೇದಿಕೆ ಮೇಲೆ ಎಲ್ಲರಿಗೆ ಹೆಸರು ಹೇಳಲ್ಲ ನಾನು, ಟೈಮ್ ಆಗುತ್ತೆ ಅಂತೇಳಿ.
ಏ ಮಲ್ಲೇಶಣ್ಣ? ತಿರುಮಲ ಅಧ್ಯಕ್ಷರು ಕೆಲಸ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಇಂದು ಅತ್ಯಂತ ಸಂಭ್ರಮದ ಮತ್ತು ಭಕ್ತಿಯ ವಾತಾವರಣ. ಯಾಕೆ ಯಾಕೆ ಅಂದ್ರೆ ತಮಗೆ ಗೊತ್ತಿದೆ, ಶ್ರೀ ರಾಮಾಯಣವನ್ನ.
ನಮ್ಮ ಹೆಸರು ರಾಜು ಅಂತ ಸರ್. ನಾವು ಸೊಕ್ಕೆ ಗ್ರಾಮದಲ್ಲಿ ಇಂದು ಅದ್ದೂರಿಯಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಹಾಗೂ ನಾಡದೊರೆ ರಾಜ ರಾಜವೀರ ಮದಕರಿ ನಾಯಕ ಜಯಂತಿಯನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿರ್ತೇವೆ. ವಿಶೇಷವಾಗಿ ಏನಂದರೆ ಅಂದರೆ ನಾವು ರಾಜನಹಳ್ಳಿ ಮಠದಿಂದ ನಾವು ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿಯನ್ನು ಬೈಕ್ ರ್ಯಾಲಿ ಮುಖಾಂತರ ಕರೆತಂದು ಇಲ್ಲಿ ಶ್ರೀ ಹಾಲಸ್ವಾಮಿ ದೇವಸ್ಥಾನ ಮುಂಭಾಗ ಸರಿಯಾಗಿ ಹನ್ನೆರಡು ಗಂಟೆಗೆ ಈಗ ಪೂಜಾ ಕಾರ್ಯಕ್ರಮಗಳು ನಡೆದಿವೆ. ಈಗ ನಾಸಿಕ್ ಡೋಲ್ಗಳ ಮುಖಾಂತರ ಸೊಕ್ಕೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗ್ತಿದೆ. ಇದಾದ ನಂತರ ಸಾಯಂಕಾಲ ಆರು ಗಂಟೆಗೆ ಗಣ್ಯ ವ್ಯಕ್ತಿಗಳು, ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎಗಳು ಎಲ್ಲ ವ್ಯಕ್ತಿ ಗಣ್ಯ ವ್ಯಕ್ತಿಗಳಿಂದ ವೇದಿಕೆ ಕಾರ್ಯಕ್ರಮ ಇರುತ್ತದೆ. ಇದಾದ ನಂತರ ಸ್ವಸ್ತಿ ಕಲ್ಪಿಸುವ ಸೋನು ಮೆಲೋಡಿಸ್ ಇವರಿಂದ ಇವರು ತುಮಕೂರು ಇವರ ವತಿಯಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತದೆ. ಇಂದು ಮೂರು ಮೂರು ಗಂಟೆಗೆ ಅನ್ನ ಸಂತರ್ಪಣೆ ಇರುತ್ತದೆ. ಪ್ರತಿ ಗ್ರಾಮದ ಪ್ರತಿಯೊಂದು ಜನಕ್ಕೂ ಪ್ರತಿಯೊಬ್ಬರಿಗೂ ಅನ್ನ ಸಂತರ್ಪಣೆ ಇರುತ್ತದೆ.
ಹಾಂ, ಮಂಜುನಾಥ್ ಅಂತ ಸರ್. ನಾ ಇಲ್ಲಿ ಉತ್ಸಾಹ ಯುವಕ ಸಂಘದ ಸುಮಾರು ವರ್ಷಗಳಿಂದ ಇಲ್ಲಿ ಉತ್ಸಾಹ ಯುವಕರು ಮತ್ತು ಹಾಗೂ ಈ ಸರಿ ವಿಶೇಷವಾಗಿ ಮಹಿಳೆಯರ ಒಂದು ಅವರ ಒಂದು ಜ್ಯೋತಿ ಬೆಳಗೋದ್ರ ಮುಖಾಂತರ ಈ ಒಂದು ಮಹರ್ಷಿ ವಾಲ್ಮೀಕಿ ಜ್ಯೋತಿಗೆ ಒಂದು ಚಾಲನೆ ನೀಡಿದ್ದಾರೆ. ಇದರ ನಂತರ ಯುವ ಉತ್ಸಾಹ ಯುವಕರ ಮುಖಂಡತ್ವದಲ್ಲಿ ಊರಿನ ಪ್ರಮುಖ ಬೀದಿಗಳಲ್ಲಿ ವಾಲ್ಮೀಕಿ ಮಹರ್ಷಿಯ ವಿಗ್ರಹದೊಂದಿಗೆ ಮೆರವಣಿಗೆ ನಡೆಯುತ್ತದೆ. ತದನಂತರ ಇಲ್ಲಿ ದೇವಸ್ಥಾನದ ಹಾಲಸ್ವಾಮಿ ದೇವಸ್ಥಾನದ ಹತ್ರ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಸಾಯಂಕಾಲ ಮತ್ತು ತಾಲೂಕಿನ ಗಣ್ಯ ಮುಖಂಡರು ಕೂಡ ಆಗಮಿಸುವಂಥ ನಿರೀಕ್ಷೆ ಇದ್ದು, ಆ ಒಂದು ವೇದಿಕೆ ಕಾರ್ಯಕ್ರಮ ನಂತರ ಸಾಯಂಕಾಲ ಒಂದು ಮನೋರಂಜನಾ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಯುವಕರ ಒಂದು ಸ ತುಮಕೂರಿನ ಒಂದು ವಾದ್ಯಗೋಷ್ಠಿಯಿಂದ ಉತ್ತಮವಾದ ಒಂದು ವಾದ್ಯಗೋಷ್ಠಿಯನ್ನು ಆಯೋಜನೆ ಮಾಡಿದ್ದಾರೆ. ಈ ಸರಿ ವಿಶೇಷವಾದ ಒಂದು ಆಕರ್ಷಣೆ ನಮ್ಮ ಮಹಿಳೆಯರು ಕೂಡ ಮತ್ತು ಯುವಕರು ಕೂಡ ವಿಶೇಷವಾಗಿ ಈ ವಾಲ್ಮೀಕಿ ಜಯಂತಿಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಎಲ್ಲ ರೀತಿಯಿಂದಲೂ ಈ ಜಯಂತಿಗೆ ಶುಭ ಕೋರುತ್ತಾ ಇಲ್ಲಿ ಎಲ್ಲ ಇದೇ ಥರ ಒಂದು ಉತ್ಸಾಹವನ್ನು ಪ್ರತಿ ವಾಲ್ಮೀಕಿ ಜಯಂತಿಗೂ ಕೂಡ ಇದು ಇಮ್ಮಡಿಗೊಳ್ಳೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಮಾತಿಗೆ ವಿದಾಯ ಕೊಡ್ತೀನಿ. ಹೌದು ಹೌದು ಸರ್, ಹೌದು ಸರ್. ಬೈ ಬೈಕ್ ರ್ಯಾಲಿ ಈಗ ವಾಲ್ಮೀಕಿ ಮಹರ್ಷಿಯ ವಿಗ್ರಹದೊಂದಿಗೆ ನಮ್ಮ ಆಂಜ ಹಾಲಸ್ವಾಮಿ ಮಹಾಮಂಟಪದ ಮುಂಭಾಗದಲ್ಲಿ ಈಗ ಪ್ರತಿಷ್ಠಾಪಿಸಲಾಗಿದೆ. ಈಗ ಅದೇ ಥರ ಮತ್ತು ಬೈಕ್ ರ್ಯಾಲಿ ಜೊತೆಗೆ ಕೂಡ ಯುವಕರ ಒಂದು ಡೊಳ್ಳಿನ ಮೆರವಣಿಗೆ ಮುಖಾಂತರ ಈ ಒಂದು ವಾಲ್ಮೀಕಿ ಮಹರ್ಷಿಯ ಮೆರವಣಿಗೆ ಈಗ ಆರಂಭ ಆಗ್ತಾಯಿದೆ ಸರ್.